ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಇವತ್ತು ಒಂದು ಸಂತೋಷದ ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀವಿ. ಅದೇನು ಅಂತ ನಾವು ಒಂದು ಹತ್ತು ನಿಮಿಷದ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀವಿ. ಯಾಕೆಂದರೆ ಆ ಸಂತೋಷ ಆಗಿರೋದು ನಿಮ್ಮಿಂದ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಆ ಸಂತೋಷದ ವಿಷಯ ಏನು ಅಂತ ನಾವಿಬ್ಬರು ನಿಮ್ಮ ಜೊತೆ ಮಾತಾಡ್ತಾ ತಿಳಿಸ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು hemaquizguide ಅಂತ ಯೂಟ್ಯೂಬ್ ಚಾನಲ್ಲು. ಈ ಯೂಟ್ಯೂಬ್ ಚಾನಲ್ಲು ನಮ್ಮ ಮಿಸ್ಸಸ್ ಹೆಸರಲ್ಲಿ ಮಾಡಿದ್ವಿ. ಯಾವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಅಲ್ಲಿಗೆ ಎರಡು ವರ್ಷದ ಮೇಲೆ ಎರಡು ತಿಂಗಳಾಯಿತು. ಇವತ್ತಿಗೆ ಈ ವಿಡಿಯೋ ಮಾಡೋ ಟೈಮ್ಗೆ ಎರಡು ವರ್ಷದ ಮೇಲೆ ಎರಡು ತಿಂಗಳಾಯಿತು. ಈ ಎರಡು ವರ್ಷದಲ್ಲಿ ಈ ಯೂಟ್ಯೂಬ್ ಚಾನಲ್ ಜರ್ನಿ ಹೇಗಿತ್ತು, ಎಷ್ಟು ನಮಗೆ ಖುಷಿ ಕೊಡ್ತು, ಎಷ್ಟು ನೋವು ಕೊಡ್ತು ಅನ್ನೋದು ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ಹಂಚ್ಕೋತೀವಿ. ಹಾಗೆ ಈ ವಿಡಿಯೋ ನೀವು ನೋಡೋದ್ರಿಂದ ಯಾರಾದರೂ ಹೊಸದಾಗಿ ಯೂಟ್ಯೂಬರ್ ಆಗಬೇಕು ಅಂತಿದ್ರೆ ನಿಮಗೊಂದು ಸ್ಫೂರ್ತಿ ಅಥವಾ ಮೋಟಿವೇಶನ್ ಆಗ್ಬೋದು ಅನ್ನೋ ಕಾರಣದಿಂದ ವಿಡಿಯೋ ಮಾಡ್ತಾ ಇದ್ವಿ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಹಾಂ ಹೇಳಮ್ಮ, ಇದು ನಿನ್ನ ಚಾನಲ್ಲು. ಈಗ ನಿನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂದಿದೆ.
ಹ್ಮ್
ಏನು ಅನಿಸ್ತಾ ಇದೆ ನಿನಗೆ? ಖುಷಿ ಆಗ್ತಾ ಇದೆಯಾ? ಏನು ಅನಿಸ್ತಾ ಇದೆ? ಎರಡು ವರ್ಷದ ಎರಡು ವರ್ಷದ ಎರಡು ತಿಂಗಳಿಗೆ ಬಂದಿದೆ ಯೂಟ್ಯೂಬಲ್ಲಿ ನಿನಗೆ ಒಂದು ಪೇಮೆಂಟು.
ಹೌದು, ಪೇಮೆಂಟ್.
ಹಾಂ ನೀನು ಇಷ್ಟು ಲೇಟ್ ಆಗುತ್ತೆ ಅಂದ್ಕೊಂಡಿದ್ದ, ಇಲ್ಲ ಬೇಗ ಬರುತ್ತೆ ಅಂದ್ಕೊಂಡಿದ್ದ? ಯಾವ ಥರ ನಿನ್ನ ಒಪಿನಿಯನ್ ಆಯಿತು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕಾದ್ರೆ? ದಯವಿಟ್ಟು ಸ್ವಲ್ಪ ತಿಳಿಸು ಅವ್ರಿಗೆ.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಮೊದಲಿಗೆ ಯೂಟ್ಯೂಬ್ ಚಾನಲ್ ಮಾಡ್ಬೇಕಂದ್ರೆ ನನ್ಗಂತೂ ಅದ್ರ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ನಮ್ಮ ಮನೆಯವರೇ ಎಲ್ಲ ಹೇಳಿದ್ದು, ಈ ರೀತಿ ಇರುತ್ತೆ, ಈ ತರ ಮಾಡ್ಬೋದು, ಈ ತರ ಮಾಡೋಣ ಅಂತ ಅಂದ್ಬಿಟ್ಟು. ಸರಿ ಆಯ್ತು, ಅದು ಒಂದು ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಚೆನ್ನಾಗಾಯ್ತು. ಸ್ಟಾರ್ಟಿಂಗು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ. ಸ್ಟಾರ್ಟಿಂಗ್ ಒಂದು ವರ್ಷ ತುಂಬಾ ಚೆನ್ನಾಗಿ ಎಲ್ಲರೂ ಪ್ರೋತ್ಸಾಹ ನೀಡಿದ್ದೀರಾ, ಎಲ್ಲರೂ ಚೆನ್ನಾಗಿ ಇದ್ ಮಾಡಿದ್ದೀರಾ. ಓ, ಎಷ್ಟು ಬೇಗ ನಮ್ಗೆ ಸಬ್ಸ್ಕ್ರೈಬರ್ ಆಯ್ತು, ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ಸಾವಿರ ಅವರು ಎಲ್ಲ ಬೇಗ ಆಯ್ತು.
ಹಾಂ, ಬೇಗ ಆಯಿತು. ಹೌದು,
ಆ ಮಾನಿಟೈಸೇಷನ್ ಆಯ್ತು, ಗೂಗಲ್ ಪಿನ್ನು ಸಹ ನಮ್ಗೆ ಬೇಗ ಬಂತು. ಆಡ್ಸೆನ್ಸ್ ಇಂದ ಗೂಗಲ್
ಮತ್ತೆ ಐವತ್ತು ಡಾಲರು ಬೇಗ ಆಯಿತು.
ಹಾ ಐವತ್ತು ಡಾಲರ್ನು ಬೇಗ ಆಯ್ತು. ಎಷ್ಟು ಚೆನ್ನಾಗಿ ವ್ಯೂಸ್ ಬರ್ತಾ ಇತ್ತು ಅಂದ್ರೆ, ಮಾನಿಟೈಸೇಷನ್ ಮುಂಚೆನೆ ನಮ್ಗೆ ಒಂದು ಲೆಂತ್ ವಿಡಿಯೋ ಬಂದು ಹತ್ತರಿಂದ ಹದಿನೈದು ನಿಮಿಷ ಅನ್ಸುತ್ತೆ, ಅದು ಹತ್ತತ್ರ ಒಂದ್ ಲಕ್ಷ ವ್ಯೂಸ್ ಬಂದಿದೆ ನಮ್ಗೆ.
ಹಾಂ ಹೌದು.
ಅದು ನಮ್ಗೆ ತುಂಬಾ ಖುಷಿ ಆಯ್ತು ಅವಾಗ ಸ್ಟಾರ್ಟಿಂಗ್ ಅಲ್ಲಿ, ಪರವಾಗಿಲ್ಲ ಬಿಡಪ್ಪ ನಾವು
ಮತ್ತೆ ಆವಾಗ ನಮಗೆ ಒಂದು ದಿನಕ್ಕೆ ಏಳ್ನೂರ ಐವತ್ತು ಸಬ್ಸ್ಕ್ರೈಬರ್ ಬಂದಿದ್ದಾರೆ.
ಸಬ್ಸ್ಕ್ರೈಬರು. ಹೌದು, ಒಂದು ದಿನ
ಹಾಂ, ಈಗ ಈ ಮಾನಿಟೈಸೇಷನ್ ಆಗಿ ಅರ್ನಿಂಗ್ ಶುರು ಆದ್ಮೇಲೆ ಹೋಗ್ತಾ ಹೋಗ್ತಾ ಎಷ್ಟು ಡೌನ್ ಆಗೋಯ್ತು ಅಂದ್ರೆ, ಒಂದು ದಿನಕ್ಕೆ ಏಳ್ನೂರು ಸಬ್ಸ್ಕ್ರೈ ಏಳ್ನೂರ ಐವತ್ತು ಸಬ್ಸ್ಕ್ರೈಬರ್ ಬರೋರು ಮೈನಸ್ ಆಗಕ್ಕೆ ಶುರು ಮಾಡಿದ್ರು.
ಮೈನಸ್ ಆಯ್ತು. ಹೌದು,
ಮೈನಸ್ ಆಗಿ ಮೈನಸ್ ಎಷ್ಟು, ಒಂದ್ ದಿನಕ್ಕೆ ಐವತ್ತು ಅರವತ್ತು ಜನ ಮೈನಸ್ ಆಗಕ್ಕೆ ಶುರು ಮಾಡಿದ್ರು.
ಅರವತ್ತು ಮೈನಸ್.
ಹೆಂಗಾಗೋಯ್ತು ಅಂದ್ರೆ ತುಂಬಾ ಡಿಸಪಾಯಿಂಟ್ಮೆಂಟ್ ಹೋಗ್ಬಿಟ್ಟು, ಇದೇನಿದು, ಮೊದಲು ಒಂದ್ ದಿನಕ್ಕೆ ಏಳ್ನೂರ ಐವತ್ತು ಸಬ್ಸ್ಕ್ರೈಬರ್ ಅಲ್ಲಿ ಇವತ್ತು ಮೈನಸ್ ಸಬ್ಸ್ಕ್ರೈಬರು.
ಸರಿ, ಏನು ಮಾಡೋದು, ಮಾಡಿ ಮಾಡಿ ಶುರು ಮಾಡಿಬಿಟ್ಟಿದ್ದೀವಿ. ಮಾನಿಟೈಸೇಷನ್ ಆಗಿದೆ, ಅರ್ನಿಂಗ್ ಶುರು ಆಗಿದೆ, ಒಳ್ಳೆ ವ್ಯೂಸ್ ಬರ್ತಾಯಿತ್ತು, ಶಾರ್ಟ್ಸ್ಗೂ ಹಂಗೆ ಬರ್ತಾಯಿತ್ತು, ಲೆಂತ್ ವೀಡಿಯೋ ವೀಡಿಯೋಗೂ ಹಂಗೆ ಬರ್ತಾಯಿತ್ತು. ಐವತ್ತು ಡಾಲರ್ವರೆಗೂ ಒಂದು ವರ್ಷದಲ್ಲಿ ಎಲ್ಲ ಮುಗ್ದೋಯ್ತು, ಮಾನಿಟೈಸೇಷನ್ನು ಎಲ್ಲ ಆಗಿ ಐವತ್ತು ಡಾಲರ್ ಆಗೋಯ್ತು. ಆಮೇಲೆ ಶುರು ಆಯ್ತು ನೋಡಿ, ಮೈನಸ್ ಡಾಲರ್ ಸಬ್ಸ್ಕ್ರೈಬರ್ ಆಗಿ ಶುರು ಮಾಡಿದ್ದು. ಏನು ಮಾಡಿದ್ರು ಒಂದು ತಿಂಗಳಿಗೆ ಎರಡು ಡಾಲರು ಮೂರು ಡಾಲರ್ ಮೇಲೆ ಓಡ್ತಾ ಇಲ್ಲ. ಅವಾಗ ಟೆನ್ಷನ್ ಶುರು ಆಯ್ತು ನಮಗೆ.
ನಾವು ಅದು ದಿನಕ್ಕೆ ಏಳ್ನೂರ ಐವತ್ತು ಸಬ್ಸ್ಕ್ರೈಬರ್ ಬರೋದ್ ನೋಡಿದ್ರೆ ನಾವು ಏನ್ ಅನ್ಕೊಂಡ್ವಿ, ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಬೇಗ ಆಗುತ್ತೆ ನಮ್ಗೆ, ಏ ಪರವಾಗಿಲ್ಲ ನಾವು ಬೇಗ ಅರ್ನ್ ಮಾಡ್ತಾ ಇದೀವಿ, ಪರವಾಗಿಲ್ಲ ನಮ್ ಚಾನಲ್ನ ಚೆನ್ನಾಗಿ ವೀಕ್ಷ ಚೆನ್ನಾಗಿ ನೋಡ್ತಾ ಇದ್ದಾರೆ ಜನಗಳು, ನಮ್ ಚಾನಲ್ನ ಚೆನ್ನಾಗಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಎಲ್ರಿಗೂ ಇಷ್ಟ ಆಗಿದೆ, ಪರವಾಗಿಲ್ಲ ನಾವೂನು ಸ್ವಲ್ಪ ಜನಕ್ಕಾದ್ರೂ ಇಷ್ಟ ಆಗಿ ಇಷ್ಟ ಆಗೋ ತರ ಕಂಟೆಂಟ್ ಕೊಡ್ತಾ ಇದೀವೇನೋ ಪರವಾಗಿಲ್ಲ ಅಂತ ಅನ್ಬಿಟ್ಟು ತುಂಬಾ ಖುಷಿ ಆಯ್ತು ನಮ್ಗೆ.
ಹಾಂ, ಎಲ್ರಿಗೂ ಇಷ್ಟ ಆಗಿದೆ. ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಶುರು ಮಾಡಿದ್ದು.
ಅದು ಹೌದು
ಆ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮುಗಿಯೋಷ್ಟ್ರೊಳಗೆ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗ್ತಾ
ಆಗ್ತಾರೇನೋ ಅಂತ ನಾವ್ ಅನ್ಕೊಂಡ್ವಿ, ಬಂತು
ಆ ಥರ ಸಬ್ಸ್ಕ್ರೈಬರ್ ಬಂದ್ರು ಅವಾಗ. ಓ, ಈ ವರ್ಷದಲ್ಲೇನೆ ನಮಗೆ ಸಿಲ್ವರ್ ಪ್ಲೇ ಬಟನ್ ಬಂದ್ಬಿಡುತ್ತೆ ಅಂತ ಆ ಥರ ಇದ್ದಿದ್ದು.
ಬರುತ್ತೆ ಅಂತ ಅನ್ಬಿಟ್ಟು ಅನ್ಕೊಂಡ್ವಿ. ಅದ್
ಅದೇ ಡಿಸೆಂಬರ್ ಆಯಿತು, ಜನವರಿ ಆಯಿತು, ಫೆಬ್ರವರಿ ಆಯಿತು, ಫುಲ್ ಡೌನ್ ಆಗಕ್ಕೆ ಶುರು ಮಾಡ್ತು. ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ವರೆಗೂ ಫುಲ್ ಫಾಸ್ಟ್ ಆಗೋಯ್ತು.
ಫಾಸ್ಟ್
ಮೂವತ್ತು ಸಾವಿರ ಆದಮೇಲೆ ಫುಲ್ಲು ಮೈನಸ್ ಆಗ್ತಾ ಹೋಯ್ತು. ಅಂದರೆ ಮೂವತ್ತಕ್ಕಿಂತ ಕೆಳಗಾಗಲಿಲ್ಲ, ಮೂವತ್ತೆರಡು ಮೂವತ್ತ್ಮೂರವರೆಗೂ ಹೋಗಿದ್ದು. ಅದು ಹಂಗೇ ಮೂವತ್ತರ ಗಂಟ ಬಂತು ಹೊರತು ಇಪ್ಪತ್ತೊಂಬತ್ತಕ್ಕೆ ಹೋಗಲಿಲ್ಲ.
ಮೂವತ್ತೊಂದು ಮೂವತ್ತೇ ಲಾಸ್ಟ್ ಆಗಿದ್ದು, ಹೋಗ್ಲಿಲ್ಲ, ಪುಣ್ಯ
ಅದೊಂದು ನಮ್ಮ ಪುಣ್ಯ. ಬಟ್ ಏನು ಮಾಡೋದು, ಮಾಡಿದ್ದೀವಿ, ನಾ ನೀರಿಗೆ ಇಳಿದ್ಬಿಟ್ಟಿದ್ದೀವಿ, ಈಜಬೇಕು. ಮತ್ತು ನಮ್ಗೆ ಇದು ಒಂದೇ ಚಾನಲ್ ಅಲ್ಲ, ಹೇಮಾ ಕ್ವಿಜ್ ಗೈಡ್ ಜೊತೆ ನನ್ನ ಹೆಸರಲ್ಲಿ Umesh Cinema Guide ಅಂತ ಒಂದು ಚಾನಲ್ ಮಾಡಿದ್ದೀವಿ.
ಮಾಡಿದ್ವಿ,
ಅದರಲ್ಲೂ ಹಂಗೆ ಸ್ಟಾರ್ಟಿಂಗ್ನಲ್ಲಿ ತುಂಬ ಚೆನ್ನಾಗಿ ಬಂತು, ಆಮೇಲೆ ಆಮೇಲೆ ಆದರೂ ಡೌನ್ ಆಗೋಯ್ತು. ಬಟ್ ಅಲ್ಲಿ ಮೈನಸ್ ಸಬ್ಸ್ಕ್ರೈಬರ್ ಆಗಲಿಲ್ಲ, ಅದೊಂದು ನಮ್ದು ಅಲ್ಲಿ ಪ್ಲಸ್ ಪಾಯಿಂಟು.
ಆಗ್ಲಿಲ್ಲ.
ಇಲ್ಲಿ ಮೈನಸ್ಸು ದಿನಕ್ಕೆ ಹತ್ತು ಇಪ್ಪತ್ತು ಮೂವತ್ತು ಐವತ್ತು ಜನ ಸಬ್ಸ್ಕ್ರೈಬರ್ ಮೈನಸ್ಸು. ನಮಗೆ ಎಲ್ಲಿ ಎಡುತ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇದು ಹೆಂಗಿದು ಅನಾಲಿಟಿಕ್ಸ್ ಹೆಂಗೆ, ಯೂಟ್ಯೂಬ್ ಅವರು ಯಾವ ಥರ ನಮ್ಮ ವೀಡಿಯೋನ ತೋರಿಸ್ತಾರೆ ಜನಕ್ಕೆ ಅನ್ನೋದೇ ಗೊತ್ತಾಗಲಿಲ್ಲ. ತುಂಬ ಬೇಜಾರಾಗೋಯ್ತು. ಹಂಗೂ ಬಿಡಲಿಲ್ಲ, ಛಲ ಬಿಡೋದ ಏನೋ ಛಲ ಬಿಡೋದ ತ್ರಿವಿಕ್ರಮ್ ನನಗೆ ವಿಡಿಯೋ ಹಾಕ್ಕೊಂತಾನೆ ಹೋದ್ವಿ ನಾವು. ಯಾವಾಗ ಯಾವಾಗ ಅಂದ್ಕೊಂಡಿದ್ವಿ ಆ ಟೈಮಲ್ಲಿ ಹಾಕ್ಕೊಂತಾನೆ ಹೋದ್ವಿ, ಎಲ್ಲೂ ನಾವು ಗ್ಯಾಪ್ ಕೊಡಲಿಲ್ಲ. ಈಗ ನಮಗೆ ಎರಡು ವರ್ಷದ ಎರಡು ತಿಂಗಳಿಗೆ ಮೊನ್ನೆ ಯಾವುದು ಜೂನ್ ಇಪ್ಪತ್ನಾಲ್ಕಕ್ಕೆ ನಮಗೆ ಮೊದಲನೇ ಪೇಮೆಂಟ್ ಬಂತು.
ಮೊದ್
ಹಾಂ, ಎಷ್ಟು ಬಂತು ಪೇಮೆಂಟು?
ಮೊದಲನೇ ಪೇಮೆಂಟು ನಮ್ಗೆ ಎಷ್ಟು ಬಂತಂದ್ರೆ ನೂರ ಮೂವತ್ತೈದು ಡಾಲರ್ ಬಂದಿದೆ. ಅಂದ್ರೆ ನಮ್ಮ ಇಂಡಿಯಾ ಕರೆನ್ಸಿಯಲ್ಲಿ ಬಂದು ಹನ್ನೊಂದು ಸಾವಿರದ ಐದ್ನೂರು ರೂಪಾಯಿ ಬಂದಿದೆ
ಐನೂರು ರೂಪಾಯಿ. ಹಾಂ, ರೌಂಡ್ ಫಿಗರ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ.
ಬಂದಿದೆ
ನೂರ ಮೂವತ್ತೈದು ಡಾಲರ್ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ.
ಹೆಂಗೆ ಅಂದರೆ ಇದು ಮೇ ತಿಂಗಳು ಮೂವತ್ತೊಂದಕ್ಕೆ ಲಾಸ್ಟ್ ಕೌಂಟ್ ಮಾಡ್ತಾರೆ. ಲಾಸ್ಟ್ ಅಂದರೆ ಹಂಡ್ರೆಡ್ ಡಾಲರ್ ಯಾವಾಗ ಯಾವ ತಿಂಗಳಲ್ಲಿ ರೀಚ್ ಆಗುತ್ತೆ ಆ ತಿಂಗಳಿಗೆ ಲಾಸ್ಟ್ ಆಗುತ್ತೆ. ಮೇ ತಿಂಗಳು ಹತ್ತಕ್ಕೆಲ್ಲ ಹಂಡ್ರೆಡ್ ಡಾಲರ್ ಆಗೋಯ್ತು. ಅಲ್ಲಿಂದ ಟೋಟ್ಲ್ ಮೇ ಮೂವತ್ತೊಂದರಷ್ಟಲ್ಲಿ ನೂರ ಮೂವತ್ತೈದು ಡಾಲರ್ ಆಯಿತು. ಆ ನೂರ ಮೂವತ್ತೈದು ಡಾಲರು ಮೇ ತಿಂಗಳಲ್ಲಿ ಕಂಪ್ಲೀಟ್ ಆದರೆ ನಮಗೆ ಜೂನ್ ತಿಂಗಳಲ್ಲಿ ಬರುತ್ತೆ. ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಹಂಡ್ರೆಡ್ ಡಾಲರ್ ಯಾವ ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತಾರೆ ಅದರ ನೆಕ್ಸ್ಟ್ ಮಂತು ಇಪ್ಪತ್ತರಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆ ಆರು ದಿನ ಟೈಮ್ ತೊಗೊಂತಾರೆ, ಯಾವಾಗ ಬೇಕಾದ್ರೆ ಬರ್ಬೋದು. ಆರು ದಿನದಲ್ಲಿ ಇಪ್ಪತ್ತರಿಂದ ಇಪ್ಪತ್ತಾರು. ನಮಗೆ ಇಪ್ಪತ್ನಾಲ್ಕು ಸಾಯಂಕಾಲಕ್ಕೆಲ್ಲ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ನಮ್ಮ ಅಕೌಂಟಿಗೆ ಬಂದಿತ್ತು. ಅವಾಗ ಸ್ವಲ್ಪ ಖುಷಿ ಆಯಿತು. ಆದರೆ ನಮ್ಮ ಅಕೌಂಟ್ ಕೂಡ ವ್ಯಾಲ್ಯೂ ವ್ಯಾಲ್ಯೂಯಬಲ್ ಆಗಿದೆ. ಯಾಕೆಂದರೆ ನಮ್ದು ಇನ್ನೊಂದು ಚಾನಲ್ ಇತ್ತು, Umesh Cinema Guide ಅಂತ, ಅದರಲ್ಲಿ ಆಲ್ರೆಡಿ ಅರ್ನಿಂಗ್ ಶುರು ಮಾಡಿದ್ವಿ. ಅದು ನಮಗೆ ಇದಾಗ್ಬಿಟ್ಟಿತ್ತು. ಇದು ಹೊಸ ಹೊಸ ಅಕೌಂಟು ಅಂದರೆ ಫಸ್ಟ್ ಟೈಮ್ ನಮಗೆ ಅಕೌಂಟಿಗೆ ದುಡ್ಡು ಬರೋ ಗಂಟನೂ ಟೆನ್ಷನ್ ಇರುತ್ತೆ. ನಾವೇನಾದ್ರು ತಪ್ಪು ಮಾಡಿದ್ದೀವಾ, ನಮ್ಗೆ ಸರಿ ಇದೆಯಾ, ಅಕಸ್ಮಾತ್ ಸ್ವಲ್ಪ ತಪ್ಪಾದರೂ ಬರಲ್ಲ, ಅದೆಲ್ಲೂ ಹೋಗಲ್ಲ, ದುಡ್ಡು ಅಲ್ಲೇ ಇರುತ್ತೆ, ಬಟ್ ಮುಂದಕ್ಕೆ ಹೋಗುತ್ತೆ, ಆ್ಯಡ್ ಆಗ್ತಾನೆ ಇರುತ್ತೆ, ಬಟ್ ಮುಂದಕ್ಕೆ ಹೋಗುತ್ತೆ.
ಎಲ್ಲ ಸರಿ ಇದೆಯಾ, ಅಕೌಂಟ್ ಸರಿಯಾಗಿ ನಡಿ ಬರಲ್ಲ.
ಬಟ್ ಈ ತಿಂಗಳೇ ಬರುತ್ತಾ ಅನ್ನೋ ಒಂದು ಟೆನ್ಷನ್ ಇರುತ್ತೆ ನಮ್ಗೆ. ಯಾವಾಗ ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆಗೆ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಬಂದಿತ್ತು, ಅವಾಗ ಖುಷಿ ಆಗೋಯ್ತು. ಅಂದರೆ ಇನ್ಮೇಲೆ ನಮ್ಗೇನು ಟೆನ್ಷನ್ ಇಲ್ಲ. ಯಾ ಅದು ಮೂರು ತಿಂಗಳಿಗಾಗಲಿ ನಾಲ್ಕು ತಿಂಗಳಿಗಾಗಲಿ ಆರು ತಿಂಗಳಿಗಾಗಲಿ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದರೆ ಬರುತ್ತೋ ಇಲ್ವೋ ಅನ್ನೋ ಟೆನ್ಷನ್ ಇರಲ್ಲ. ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಮತ್ತೆ ಏನಾಯ್ತು ಅಂದರೆ ಈ ಈ ಚಾನಲ್ಲು ಹೇಮಾ ಕ್ವಿಜ್ಗಳಿಗೆ ನಾವು ಇದೇ ವಿಡಿಯೋನ ಫೇಸ್ಬುಕ್ಗೆ ಹಾಕ್ತಾ ಇದ್ವಿ.
ಫೇಸ್ಬುಕ್ ಹಾಕ್ತಿದ್ವಿ, ಹೌದು.
ಫೇಸ್ಬುಕ್ಕಲ್ಲಿ ಹೆಂಗಾಯ್ತು, ಫಸ್ಟ್ಗೆನೆ ಫಾರ್ಟಿ ಫೈವ್ ಡಾಲರ್ ಬಂದ್ಬಿಡ್ತು, ನಲವತ್ತೈದು ಡಾಲರ್ಗೆ ಅಕೌಂಟ್ಗೆ ಹಾಕ್ಬಿಟ್ರು. ಅಲ್ಲೂ ಮಾನಿಟೈಸೇಷನ್ ಆಯಿತು, ಎಲ್ಲ ಆಯಿತು. ನೆಕ್ಸ್ಟ್ ಏನಾಯಿತು, ಮೂವತ್ತು ಡಾಲರ್ಗೆ ಹಾಕ್ಬಿಟ್ರು. ಯೂಟ್ಯೂಬಲ್ಲಿ ಹಂಗಿಲ್ಲ, ಯೂಟ್ಯೂಬಲ್ಲಿ ಕಂಪ್ಲೀಟಾಗಿ ಹಂಡ್ರೆಡ್ ಡಾಲರ್ ಆಗಲೇಬೇಕು.
ಹಂಡ್ರೆಡ್ ಡಾಲರ್ ಆಗ್ಲೇಬೇಕು.
ಯಾವ ತಿಂಗಳಲ್ಲಿ ಹಂಡ್ರೆಡ್ ಡಾಲರ್ ಆಗುತ್ತೆ ಅದ್ರ ನೆಕ್ಸ್ಟ್ ಮಂತು ಇಪ್ಪತ್ತರಿಂದ ಇಪ್ಪತ್ತಾರನೇ ತಾರೀಕು ಅವ್ರಿಗೆ ಹಾಕ್ತಾರೆ. ಹಂಗಾಗಿ ನಮಗೆ ಈ ತಿಂಗಳು ಬಂತು. ಕೆಲವ್ರು ಹೇಳ್ತಾರೆ ಡೈರೆಕ್ಟಾಗಿ ನಾವು ಯೂಟ್ಯೂಬಿಂದ ತಗೊಳ್ಳೋ ದುಡ್ಡನ್ನ ಹೇಳ್ಬಾರ್ದು, ಯಾವುದೋ ಒಂದು ವಸ್ತು ಮೇಲೆ ಇಷ್ಟು, ಅದೇ ಸೀರೆ ಆಗಲಿ ವಸ್ತು ಆಗಲಿ, ಒಂದು ಇಷ್ಟು ಸಾವಿರ ರೂಪಾಯಿ ಸೀರೆ ಅಂತಂದ್ರೆ ಇಷ್ಟು ಸೀರೆ ಬರುತ್ತೆ, ಹಾ ಇಷ್ಟು ಮೊಬೈಲ್, ಒಂದು ಇಷ್ಟು ರೂಪಾಯಿ ಮೊಬೈಲ್ ಅಂದ್ರೆ ಇಷ್ಟು ಮೊಬೈಲ್ ಬರುತ್ತೆ, ಹಿಂಗೆ ಹೇಳ್ಬೇಕು ಅಂತಾರೆ.
ಯೂಟ್ಯೂಬ್ ಹೇಳ್ಬಾರ್ದು ವಸ್ತು, ಇಲ್ಲಾಂದ್ರೆ ಒಂದ್ ಸೀರೆ ತಗೊಂಡ್ರೆ ಎಷ್ಟಿದೆ ಆ ತರ. ಹ್ಮ್ ಅಷ್ಟು ನನಗೆ ಪೇಮೆಂಟ್ ಬಂದಿದೆ ಅಂತ ಹೇಳ್ಕೊಂಡು
ನೋಡಿ, ನಾನು ಹೇಳ್ತಿದ್ದೀನಿ, ಕೆಲವರು ಹೊಸ ಯೂಟ್ಯೂಬರ್ಗಳು ನೋಡ್ತಾ ಇರ್ಬೋದು ಇದನ್ನ. ಎಲ್ಲೂ ಯೂಟ್ಯೂಬಲ್ಲಿ ಈ ರೂಲ್ಸ್ ಇಲ್ಲ. ಇದನ್ನ ಯಾಕೆ ಇವ್ರು ಕೆಲವರು ಈ ತರ ಹೇಳ್ತಾರೆ ಅಂದ್ರೆ, ನಮಗೀಗ ದುಡ್ಡು ಸಂಪಾದನೆ ಮಾಡ್ತಾ ಇದೀವಿ ಅಂದ್ರೆ ಯಾರಾದ್ರೂ ಹೆಲ್ಪ್ ಕೇಳ್ಕೊಂಡ್ ಬರ್ಬೋದು, ಈ ತರ ಏನೋ ಅವ್ರ ಮೈಂಡ್ ಸೆಟ್ ಏನೋ ಇರುತ್ತೆ. ಬಟ್ ರಿಯಲ್ ಆಗಿ ಯಾವ ಯೂಟ್ಯೂಬ್ನಲ್ಲೂ, ಯಾಕಂದ್ರೆ ಇದು ನಾವು ನೋಡಿ ಹನ್ನೊಂದುವರೆ ಸಾವಿರ ತಗೊಳಕ್ಕೆ ಎರಡು ವರ್ಷದ ಮೇಲೆ ಎರಡು ತಿಂಗಳು ಕಷ್ಟಪಟ್ಟಿದ್ದೀವಿ.
ಎರಡು ವರ್ಷ ಕಷ್ಟಪಟ್ಟಿದ್ವಿ.
ಇದು ಇಲ್ಲಿಗಲ್ ಅಲ್ಲ, ಲೀಗಲ್ಲು. ಲೀಗಲ್ ಪೇಮೆಂಟ್. ನನಗೆ ಇಷ್ಟು ಪೇಮೆಂಟ್ ಬಂತು ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ?
ಯಾಕಂದ್ರೆ ಆ ಪೇಮೆಂಟ್ ಬಂದಿರೋದು ನಿಮ್ಮಿಂದಾನೆ, ಹಂಗಾಗಿ
ನಿಮ್ಮಿಂದಾನೆ. ಅದು ನಿಮ್ಗೆ ಹೇಳೋದ್ರಲ್ಲಿ ತಪ್ಪೇನಿದೆ? ಯೂಟ್ಯೂಬ್ ಅವ್ರು ಯಾಕೆ ಇದನ್ನ ಅಬ್ಜೆಕ್ಷನ್ ಮಾಡ್ತಾರೆ? ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ. ಎಲ್ಲೂ ಯೂಟ್ಯೂಬಲ್ಲಿ ಪೇಮೆಂಟ್ ಬಗ್ಗೆ ಹೇಳ್ಬೇಡಿ ಅಂತ ಎಲ್ಲೂ ಮೆನ್ಷನ್ ಇಲ್ಲ. ಯಾಕೆ ನೀವು ಕಷ್ಟಪಟ್ಟು ದುಡ್ದಿದ್ರಿ ಹೇಳ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಕೆಲವ್ರಿಗೆ ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ. ನಮಗಂತೂ ನೋಡಿ ಇಷ್ಟು ಬಂದಿದೆ. ನಮ್ಮ ಹಾಂ
ಖುಷಿಯಾಗಿದೆ. ನಿಮ್ಮಿಂದ ಬಂದಿರೋದು, ನಿಮ್ಮಿಂದ ಬಂದಿರೋದ್ರಿಂದ ನಿಮಗೆ ಹೇಳೋದ್ರಲ್ಲಿ ಹಾ
ಹಾಂ ನಿಮಗೆ ಹೇಳ್ಬೋದು, ಹಾಂ ನಿಮಗೇನು ಯಾರಿಗೆ ಬೇಕಾದ್ರೂ ಹೇಳ್ಬೋದು. ಒಂದು ಸತಿ ತಿಳಿಸ್ಬಿಡೋಣ. ಯಾಕೆಂದರೆ ಒಂದೊಂದು ಡಾಲರು ನಿಮ್ಮಿಂದಾನೆ. ನೀವು ನೋಡಿರೋ ವಿಡಿಯೋ, ನಾವು ಏನೇ ವಿಡಿಯೋ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು, ಏನೇ ಮಾಡ್ಬೋದು, ನೀವು ನೋಡಿಲ್ಲ ಅಂದ್ರೆ ನಮ್ಗೆ ದುಡ್ಡು ಬರಲ್ಲ.
ಮಾಡ್ಬೋದು, ಬರಲ್ಲ.
ನಾವು ಪಟ್ಟರೆ ಅಷ್ಟು ಕಷ್ಟನೂ ವೇಸ್ಟ್ ಆಗ್ಬಿಡುತ್ತೆ. ಹೊಳೆನಲ್ಲಿ ಹುಣ್ಸೆಹಣ್ಣು ಹುಳಿ ಹಿಂಡ್ದಂಗೆ ಆಗುತ್ತೆ. ಹಂಗಾಗಿ ನಮ್ಮದು ಒಂದೆರಡು ಲೆಂತ್ ವಿಡಿಯೋ ಲಕ್ಷದ ಮೇಲೆ ಹೋಗಿದೆ ಅಲ್ವಾ, ಒಂದು ಒಂದು ಲಕ್ಷ ಚಿಲ್ಲರೆ ಹೋಗಿದೆ, ಇನ್ನೇನು ಒಂದು ತೊಂಬತ್ತೊಂಬತ್ತು ಸಾವಿರನೇ ಇದೆ.
ಹೌದು,
ಒಂದು ವಿಡಿಯೋನ ಒಂದು ಲಕ್ಷದ ಹತ್ತು ಸಾವಿರ ಜನ ನೋಡ್ತಾರೆ ಅಂದರೆ ಆ ವಿಡಿಯೋದಲ್ಲಿ ಏನೋ ಇರಬೇಕು. ನಾವು ಎಷ್ಟೇ ಕಷ್ಟಪಟ್ರು ಅದು ನೋಡಿಲ್ಲ ಅಂದ್ರೆ ಅದ್ರಲ್ಲಿ ಏನು ಇಲ್ಲ ಅಂತಾನೆ ಅರ್ಥ ಆಗ್ಬಿಡುತ್ತೆ. ಹಂಗಾಗಿ ನಿಮ್ಮಿಂದ ಬಂದಿರೋ ದುಡ್ಡು ನಿಮಗೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಇಷ್ಟು ದಿನನೂ ಚೆನ್ನಾಗಿ ನೋಡಿದಿರಿ, ಇನ್ನು ಮುಂದೆನೂ ನಮ್ಮ ಚಾನಲ್ ನೋಡಿ ಇದೇ ಥರ ನಮ್ಮನ್ನು ಬೆಳೆಸಿ.
ಆದ್ರಿಂದ
ಮತ್ತೆ ನಾವು ಈಗ ನೋಡಿ ಫಸ್ಟ್ ಪೇಮೆಂಟ್ ಬಂದಿದೆ, ಇನ್ಮೇಲೆ ನಮ್ಗೆ ಇನ್ನೂ ಸ್ಫೂರ್ತಿ ಜಾಸ್ತಿ ಬರುತ್ತೆ.
ಬರುತ್ತೆ,
ಬಟ್ ಇದನ್ನ ಕೆಲವರು ಹೊಸ ಯೂಟ್ಯೂಬರ್ ನೋಡ್ತಾರೆ, ಅವ್ರಿಗೂ ಒಂದು ಸ್ಫೂರ್ತಿ ಬರ್ಬೋದು. ಅದಕ್ಕೋಸ್ಕರನೇ ನಾವು ಯೂಟ್ಯೂಬ್ ಈ ವಿಡಿಯೋ ಮಾಡ್ತಾ ಇರೋದು. ಯಾಕೆಂದ್ರೆ ಕೆಲವ್ರಿಗೆ ಈ ಏನು ಕ್ವಿಜ್ ಚಾನಲ್ಗೆ ದುಡ್ಡು ಬರುತ್ತೋ ಇಲ್ವೋ ಡೌಟ್ ಇದೆ.
ಬರುತ್ತೋ ಇಲ್ವೋ ಅನ್ನೋ ಡೌಟ್ ಇದೆ. ಹೌದು,
ಯಾಕೆ ಎಷ್ಟೋ ಜನ ಯೂಟ್ಯೂಬ್ ಚಾನಲ್ಲು ಕ್ವಿಜ್ ಚಾನಲ್ ಮಾಡಿದ್ದಾರೆ,
ಇಲ್ಲ. ಮತ್ತೊಂದು ಕ್ವಿಜ್ ಚಾನಲ್ ಮಾಡಿರೋರು ಯಾರುನು ಪೇಮೆಂಟ್ ಬಂದಿದೆ ಅಂತ ಒಂದ್ ವಿಡಿಯೋ ನಾವು ನೋಡಿಲ್ಲ ಒಟ್ನಲ್ಲಿ.
ಇವತ್ತಿನವ್ರು ಒಬ್ರು ಹೇಳಿಲ್ಲ. ಒಂದು ಸುಮಾರು ನಾವೇ ಒಂದು ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಕ್ವಿಜ್ ಚಾನಲ್ ಯಾವುದೇ ಚಾನಲ್ ಶುರು ಮಾಡೋಕ್ ಮುಂಚೆನೆ ನಾವು ಒಂದು ಏನಾರು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹೋಮ್ ವರ್ಕ್ ಮಾಡ್ಬೇಕಲ್ವಾ. ಅದು ಮಾಡಿದಾಗ ಒಂದು ಇಪ್ಪತ್ತೈದು ಮೂವತ್ತು ಚಾನಲ್ಗಳನ್ನ ಲೀಸ್ಟ್ ಮಾಡ್ಕೊಂಡ್ವಿ. ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಕೆಲವ್ರಿಗೆ ಒಳ್ಳೊಳ್ಳೆ ವ್ಯೂಸ್ ಬಂದಿದೆ, ಬಟ್ ಎಲ್ಲೂ ಪೇಮೆಂಟ್.
ಸಬ್ಸ್ಕ್ರೈಬರ್ ಇದೆ,
ಆಮೇಲೆ ಏನು ಮಾಡಿದ್ದಾರೆ ಅವರು, ಆ ಚಾನಲ್ನೇ ಬಿಟ್ಬಿಟ್ಟಿದ್ದಾರೆ. ಈಗ ಅವನ್ನೆಲ್ಲ ಚೆಕ್ ಮಾಡಿದ್ರೆ ಒಬ್ಬೊಬ್ರು ಆರು ತಿಂಗಳಾಗಿದೆ, ವರ್ಷ ಆಗಿದೆ, ಎರಡು ವರ್ಷ ಆಗಿದೆ ಚಾನಲ್ ಮಾಡೋದು ಬಿಟ್ಬಿಟ್ಟೆ ಅಂದ್ರೆ ಅವ್ರಿಗೆ ನಮ್ಮ ಥರನೇ ಸೇಮ್ ವ್ಯೂಸ್ ಕಮ್ಮಿ ಆಯಿತು ಅಂದ್ರೆ ಡಿಮೋಟಿವೇಶನ್ ಆಗ್ಬಿಡ್ತಾರೆ.
ಕಡಿಮೆ ಆಯ್ತು. ಹ್ಮ್
ಈ ಥರ ಆಗಿ ಬಿಟ್ಬಿಟ್ಟಿದ್ದಾರೆ, ಎಷ್ಟೋ ಜನ ಬಿಟ್ಬಿಟ್ಟಿದ್ದಾರೆ. ಅವ್ರಿಗೆ ಪೇಮೆಂಟ್ ಬರ್ತಾ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಎಷ್ಟೋ ಜನ ನಮ್ ನಮಗೂ ಡೌಟ್ ಇದ್ದಂಗೆ ಬೇರೆ ಡೌಟ್ ಇರ್ತದೆ, ಬರ್ತದೆ ಅಮೌಂಟ್ ಬರ್ತಾ ಇಲ್ವಾ ಅಂತ.
ಕ್ವಿಜ್ ಚಾನಲ್ ಮಾಡಿದ್ರೆ ಅಮೌಂಟ್ ಬರುತ್ತೋ ಇಲ್ವೋ
ಯಾವ ಚಾನಲ್ ಆದರೂ ಬರುತ್ತೆ. ಇಲ್ಲಿ ಬೇಕಾಗಿರೋದು ಮೈನ್ ಏನು ಅಂತಂದ್ರೆ ಯೂಟ್ಯೂಬ್ನವರು ನಮ್ಮ ಸ್ವಂತದ್ದೇನಿದೆ ಅಂತ ಕೇಳ್ತಾರೆ. ಒಂದು ನಮ್ಮ ಫೇಸ್ ವಿಡಿಯೋ ಇದೆಯಾ, ಇಲ್ಲ ಕೊನೆ ಪಕ್ಷ ನಮ್ಮ ವಾಯ್ಸ್ ಆದರೂ ಇದೆಯಾ.
ವಾಯ್ಸ್
ನಮ್ಮ ಫೇಸು ಇಲ್ಲ, ನಮ್ಮ ವಾಯ್ಸು ಇಲ್ಲ, ನಮ್ಮ ಮೊಬೈಲಲ್ಲಿ ರೆಕಾರ್ಡ್ ಆಗಿಲ್ಲ ಅಥವಾ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿಲ್ಲ ಅಂದರೆ ಮಾನಿಟೈಸೇಷನ್ ಆಗಲ್ಲ, ದುಡ್ಡು ಬರಲ್ಲ. ಅದು ಬಿಟ್ಟರೆ ಎಲ್ಲ ಕ್ವಿಜ್ ಕಂಟೆಂಟಲ್ಲಿ ಅವ್ರ ವಾಯ್ಸ್ ಇದ್ದೇ ಇರುತ್ತೆ.
ಇರುತ್ತೆ, ಹೌದು,
ಕ್ವಿಜ್ ಕಂಟೆಂಟ್ ಅಂದಮೇಲೆ ಒಬ್ರು ವಾಯ್ಸ್ ಇರಲೇಬೇಕು.
ಇರ್ಲೇಬೇಕು.
ಹಂಗಾಗಿ ಎಲ್ಲರಿಗೂ ದುಡ್ಡು ಬಂದೇ ಬರುತ್ತೆ. ಬಟ್ ಅವರು ಮಧ್ಯದಲ್ಲಿ ಡಿಮೋಟಿವೇಶನ್ ಆಗಿ ಅಂದರೆ ವ್ಯೂಸ್ ಬರಲ್ಲ ಅಂದರೆ ಬೇಜಾರು ಮಾಡ್ಕೊಂಡು ಬಿಟ್ಟೋಗಿರೋರು ಇರ್ಬೋದು. ಇಲ್ಲ ಕೆಲವರು ಅದೇ ಹೇಳದ್ದಲ್ಲ, ಪೇಮೆಂಟ್ ಹೇಳಿದ್ರೆ ಎಲ್ಲಿ ಯೂಟ್ಯೂಬ್ನವರು ತೊಂದರೆ ಕೊಡ್ತಾರೋ ಅಂತ ಹೇಳದೇ ಇರ್ಬೋದು. ಬಟ್ ಅದಕ್ಕೆ ನಮಗೆ ಕೆಲವ್ರಿಗಿರೋ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ನಾವಂತೂ ಓಪನ್ ಆಗಿ ಹೇಳ್ತಾ ಇದ್ವಿ. ಅಕಸ್ಮಾತ್ ಅವ್ರು ಹೇಳಿದ್ದೇ ನಿಜ ಆದ್ರೆ ನಾಳೆಯಿಂದ ನಮ್ಮ ಚಾನಲ್ ಹೋದ್ರು ನಮ್ಗೇನು ಟೆನ್ಷನ್ ಇಲ್ಲ. ಯಾಕೆಂದ್ರೆ ನಿಮ್ಮಿಂದ ಬಂದಿರೋದು, ನಿಮ್ಗೆ ಹೇಳ್ದಾಗ ಹೋದ್ರೆ ನಮಗೇನು ಬೇಜಾರಾಗಲ್ಲ. ಆಲ್ರೆಡಿ ನಮಗೆ ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ರಿಂದ ಆ ಭಯ ನಮಗಿಲ್ಲ.
ಇಲ್ಲ,
ಹಾಂ, ಮತ್ತಿನ್ನೇನು ಮಾತಾಡ್ಬೋದು?
ಆದ್ರಿಂದ ಇನ್ನೇನಿಲ್ಲ, ಮುಂದೇನು ನೀವು ಇದೇ ತರ ಪ್ರೋತ್ಸಾಹ ಕೊಡಿ ನಮ್ಗೆ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ವಿಡಿಯೋಗಳನ್ನ ನಿಮ್ಗೆ ಮಾಡಿ ತಗೊಂಬರ್ಬೇಕು, ನಿಮ್ಗೆ ಇದ್ ಮಾಡ್ಬೇಕು ಅಂತ ಅನ್ಬಿಟ್ಟು ಅನ್ಕೊಂಡಿದ್ವಿ. ಹೆಂಗ್ ಹೇಳೋದು ಅದು ಅಂದ್ರೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನ ಮಾಡ್ತೀವಿ.
ಏನು ಹಾಂ ಮಾಡ್ತೀವಿ ಅಂದರೆ ಏನಾದರೂ ಹೊಸದಾಗಿ ಕಂಡುಹಿಡಿಯೋಕೆ ಕಂಡು ಹಿಡಿದ್ಬಿಟ್ಟು ಹೊಸ್ದಾಗಿ ಏನೋ ಪ್ರಯತ್ನ ಪಡ್ತೀವಿ.
ಹಾ, ಪ್ರಯತ್ನ ಪಡ್ತೀವಿ.
ಯಾಕೆಂದ್ರೆ ನಿಮ್ಮನ್ನ ಖುಷಿ ಪಡಿಸೋದೇ ನಮ್ಮ ಕೆಲಸ. ನಮ್ದೇ ಅಂದ್ರೆ ಎಲ್ಲ ಕಂಟೆಂಟ್ ಕ್ರಿಯೇಟರ್ದು, ಯೂಟ್ಯೂಬರ್ಸ್ ಆಗಲಿ, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಆಗಲಿ, ಫೇಸ್ಬುಕ್ ಕ್ರಿಯೇಟರ್ಗಳಾಗಲಿ, ಅವ್ರ ಕೆಲಸ ಏನು ಅಂದ್ರೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೋಸ್ಕರನೇ.
ಎಲ್ಲ
ನಿಮಗೋಸ್ಕರ ಏನಾದ್ರು ಹೊಸ್ದಾಗಿ ಸಿಗ್ಬೋದಾ, ಹೊಸ್ದಾಗಿ ಏನಾದ್ರು ಮಾಡ್ಬೋದಾ ಅನ್ನೋ ನಾವು ದಿನ ಆ ಸರ್ಚ್ ರಿಸರ್ಚಲ್ಲೇ ಇರ್ತೀವಿ.
ಹ್ಮ್
ಹಂಗಾಗಿ ಈಗ ಏನಾಗಿದೆ ಅಂದ್ರೆ ನನ್ನ ಪ್ರಕಾರ ಈ ಕ್ವಿಜ್ ಬಗ್ಗೆ ಜನಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ.
ಇಂಟ್ರೆಸ್ಟ್ ಇಲ್ಲ. ಹೌದು,
ಹಂಗಾಗಿ ನೋಡೋಣ, ಈ ಚಾನಲಲ್ಲಿ ಬೇರೆ ಏನಾದ್ರು ಮಾಡಕ್ ಸಾಧ್ಯನಾ ಅಂತ ನೋಡೋಣ. ಹಂಗೇನಾರು ಆದ್ರೆ ಬೇರೆ ಥರ ಕಂಟೆಂಟ್ನ ಇದ್ರಲ್ಲಿ ಮಾಡೋಣ. ಯಾವ ಥರ ಅಂತ ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ.
ಮಾಡೋಣ. ಹ್ಮ್ ಡಿಸೈಡ್ ಮಾಡಿಲ್ಲ.
ಕಾಮಿಡಿ ಸ್ಕಿಟ್ಸ್ಗಳಾಗಿರ್ಬೋದು, ಇಲ್ಲ ಕಾಮಿಡಿದು ಲೆಂತ್ ವಿಡಿಯೋಗಳಾಗಿರ್ಬೋದು, ಏನು ಅಂತ ಐಡಿಯಾ ಮಾಡಿಲ್ಲ ನಾವಿನ್ನೂ. ಇಲ್ಲ ಬೇರೆ ಏನಾದರೂ ಎಕ್ಸ್ಪೆರಿಮೆಂಟಲ್ ವಿಡಿಯೋ ಮಾಡ್ಬೋದಾ ಅನ್ನೋದು ನಮ್ಗೆ ಇನ್ನೂ ಐಡಿಯಾ ಇಲ್ಲ. ನೋಡೋಣ, ಇನ್ನೂ ಸ್ವಲ್ಪ ದಿನ ಮಾಡ್ತೀವಿ, ಒಂದ ಇನ್ನೊಂದು ತಿಂಗಳು ಎರಡು ತಿಂಗಳವರೆಗೂ ಇದೇ ಕಂಟೆಂಟ್ ಮಾಡ್ತೀವಿ.
ಕ್ವಿಜ್. ಹೌದು,
ಆಗಲೂ ವ್ಯೂಸ್ ಕಮ್ಮಿ ಬಂತು, ಬರ್ತಾ ಇಲ್ಲ ವ್ಯೂಸ್ ಅಂದರೆ ಅವಾಗ ಬೇರೆ ಏನಾದ್ರು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದ್ರೆ ನೀವು ನಾವು ಮಾಡೋ ವಿಡಿಯೋ ನೋಡಿದ್ರೇನೆ ನಮಗೆ ಖುಷಿ ಆಗುತ್ತೆ.
ಖುಷಿ
ಈಗ ಇದು ಹನ್ನೊಂದುವರೆ ಸಾವಿರ ಬಂದಿರೋದು ಖುಷಿ ಅಲ್ಲ, ನಾವು ಮಾಡೋ ವಿಡಿಯೋ ಎಷ್ಟು ಜನ ನೋಡ್ತೀರಿ ಅನ್ನೋದ್ರ ಮೇಲೆ ನಮ್ಗೆ ಖುಷಿ ಇರುತ್ತೆ. ನೋಡಿ, ಈಗ ಪೇಮೆಂಟು ಎರಡು ವರ್ಷಕ್ಕೆ ಒಂದ್ಸತಿ ಬಂತು, ಇದು ಖುಷಿ ನಮಗೆ ಎರಡು ವರ್ಷಕ್ಕೆ ಒಂದ್ಸತಿ ಆಗಿದೆ.
ಬಂತು,
ನೆಕ್ಸ್ಟ್ ಪೇಮೆಂಟ್ಗೆ ಐದು ತಿಂಗಳಾಯ್ತದ, ಆರು ತಿಂಗಳಾಯ್ತದ, ವರ್ಷ ಆಯ್ತದ ಗೊತ್ತಿಲ್ಲ.
ಗೊತ್ತಿಲ್ಲ,
ಆದ್ರೆ ನಾವು ಹಾಕೋ ವಿಡಿಯೋನ ಜನ ನೋಡೋ ಶುರು ಮಾಡಿದ್ರೆ, ನೋಡ್ತಾ ಇದ್ರೆ ನಮ್ಗೆ ಪ್ರತಿದಿನ ಖುಷಿ ಆಗ್ತಾ ಇರ್ತದೆ.
ಖುಷಿ ಆಗುತ್ತೆ.
ಈ ಖುಷಿಗಿಂತ ನಮ್ಗೆ ಆ ಖುಷಿ ಮುಖ್ಯ ಆ ಅಲ್ವಾ?
ನಮಗ್ ದುಡ್ಡು ಬರೋದಕ್ಕಿಂತ ನಮ್ ವಿಡಿಯೋನ ಇಷ್ಟು ಜನ ನೋಡ್ತಾ ಇದ್ದಾರೆ, ಇಷ್ಟು ಜನ ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಪರವಾಗಿಲ್ಲಪ್ಪ ನಾವು ಮಾಡ್ಬೋದು ವಿಡಿಯೋನ, ನೋಡ್ತಾರೆ ನಮ್ ವಿಡಿಯೋನ ಅನ್ನೋದು ಒಂದು ಖುಷಿ ಇದೆಯಲ್ಲ.
ಆ ಅಂದ್ರೆ ಹ್ಮ್ ಹಾ
ಈ ಹನ್ನೊಂದುವರೆ ಸಾವಿರ ನಮ್ಗೆ ಅದೇನು ಖುಷಿ ಇಲ್ಲ.
ಹಾ ಯಾಕೆಂದ್ರೆ ಎರಡು ವರ್ಷದಲ್ಲಿ ನಾವು ಹೊರಗಡೆ ಹೋಗಿ ಕೆಲಸ ಮಾಡೋದು ಎಷ್ಟೋ ಸಂಪಾದನೆ, ಅದ್ರಲ್ಲಿ ಖುಷಿ ಇಲ್ಲ.
ಆದ್ರೆ ನೀವು ನೋಡೋದ್ರಿಂದ ನಮ್ ಕೆಲಸ ಮಾಡ್ಕೊಂಡು
ಇದು ಒಂದ್ ಲೆಕ್ಕದಲ್ಲಿ ಇದು ಒಂಥರ ಬೇರೆ ತರ ಖುಷಿ, ಹನ್ನೊಂದು ಸಾವಿರ ನಾವು ಯೂಟ್ಯೂಬ್ ಇಂದ ತಗೊಂತಾ ಇದೀವಲ್ಲ ಅಂತ.
ತಗೊಂತಾ ಇದೀವಿ,
ಆದ್ರೆ ನಮ್ಮ ವಿಡಿಯೋ ನೀವು ದಿನಾಲು ನೋಡಿ, ಓ ಈ ವಿಡಿಯೋಗೆ ಇಷ್ಟು ವ್ಯೂಸ್ ಬರ್ತಾ ಇದೆ, ಇಷ್ಟು ಲೈಕ್ ಬರ್ತಾ ಇದೆ, ಇಷ್ಟು ಕಮೆಂಟ್ ಬರ್ತಾ ಇದೆ, ನಮ್ಮ ಜನ ನಮ್ಮ ಜೊತೆಲಿ ಕನೆಕ್ಟ್ ಆಗ್ತಾ ಇದಾರೆ ಅಂದಾಗ ಆ ಖುಷಿ ಬೇರೆ ತರಾನೇ.
ಇಷ್ಟು ವ್ಯೂಸ್ ಬರ್ತಾ ಇದೆ, ಆ ಖುಷಿ ಬೇರೆ. ಹ್ಮ್
ಈ ಖುಷಿ ಇದು ಖುಷಿನೇ, ಬಟ್ ಅದು ಇನ್ನೂ ದೊಡ್ಡ ಖುಷಿ ಅಂತ ಹೇಳ್ಬೋದು.
ಖುಷಿ
ಹಂಗಾಗಿ ನಾವೇನೇ ಕಂಟೆಂಟ್ ಮಾಡಿದ್ರು ನಿಮ್ಗೋಸ್ಕರನೇ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವ್ ಯಾಕೆ ಮಾಡಕ್ ಹೋಗೋಣ. ಹಂಗಾಗಿ ಈ ಕ್ವಿಜ್ ಕಂಟೆಂಟ್ ನಿಮ್ಗೆ ಇಷ್ಟ ಇಲ್ಲ, ಯಾಕೋ ವ್ಯೂಸ್ ಬರ್ತಲ್ಲ ಅಂತ ಅನ್ಸಿದೆ ನಮ್ಗೆ. ಆಲ್ರೆಡಿ ಆರು ತಿಂಗಳಿಂದ ಫುಲ್ಲು ಡೌನ್ ಆಗ್ಬಿಟ್ಟಿದೆ. ಹಂಗಾಗಿ ಬೇರೆ ಏನಾದ್ರು ಮಾಡ್ಬೋದಾ ಅಂತ ಒಂದೊಳ್ಳೆ ರಿಸರ್ಚ್ ಮಾಡಿ ಬೇರೆ ಕಂಟೆಂಟ್ ಮಾಡ್ತೀವಿ. ಅಲ್ಲಿಗಂಟ ಇನ್ನೊಂದು ಸ್ವಲ್ಪ ದಿನ ಟ್ರೈ ಮಾಡಿ ನೋಡ್ತೀವಿ. ದಯವಿಟ್ಟು ಎಲ್ಲರೂ ಹೀಗೆ ನಮ್ಮ ಚಾನಲ್ ನೋಡ್ತಾ ಇರ್ರಿ. ಇಷ್ಟು ದಿನ ನಮ್ಮನ್ನೆಲ್ಲ ಕೈ ಹಿಡ್ದಿದ್ರಿ, ಇನ್ನು ಮುಂದೆನೂ ಕೈ ಹಿಡೀರಿ, ನಮ್ಮನ್ನು ಬೆಳೆಸಿ. ಕಂಟೆಂಟ್ ಚೆನ್ನಾಗಿಲ್ಲ ಅಂದರೆ ಯಾರು ಏನೂ ಮಾಡೋಕ್ಕಾಗಲ್ಲ, ನಾವು ಎಷ್ಟೇ ಹೇಳಿದ್ರು ನೀವು ಕೈ ಹಿಡಿಯೋಕ್ಕಾಗಲ್ಲ. ಹಂಗಾಗಿ ನಾವು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ.
ಪಡ್ತೀವಿ.
ಫ್ರೆಂಡ್ಸ್, ಇಷ್ಟು ಹೇಳ್ತಾ ಇದ್ದೀವಿ. ನಾವು ನಮಗೆ ಬಂದಿರೋ ಪೇಮೆಂಟ್ ಬಗ್ಗೆ ತಿಳಿಸ್ಬೇಕು ಅನ್ನೋದು ಮೈನ್ ಇತ್ತು, ಇಲ್ಲಿ ತಿಳಿಸಿದ್ದೀವಿ. ದಯವಿಟ್ಟು ಯಾರು ಹೊಸ ಯೂಟ್ಯೂಬರ್ ಇದ್ದರೆ ನೋಡಿ, ಯಾವ ಥರ ವೀಡಿಯೋಗಳು ಮಾಡಿ ನೋಡಿ. ನಾವು ಹೇಳಿದ್ವಲ್ಲ, ಒಂದು ಕ್ವಿಜ್ ಕಂಟೆಂಟ್ಗೂ ಪೇಮೆಂಟ್ ತೊಗೊಳಕ್ಕೆ ಎರಡು ವರ್ಷಗಳೇ ಬೇಕಾಯಿತು.
ಬೇಕಾಯ್ತು.
ಹಂಗಾಗಿ ಇದಕ್ಕಿಂತ ಒಳ್ಳೆ ಕಂಟೆಂಟ್ ಇದ್ದರೆ ಟ್ರೈ ಮಾಡಿ.
ಒಬ್ಬೊಬ್ಬರಲ್ಲಿ ಒಂದೊಂದು ನಾಲೆಡ್ಜ್ ಇರುತ್ತೆ, ಯಾರ ಹತ್ರ ಏನಿರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಪ್ರತಿಯೊಂದು ಮನೆಗೂ ಒಬ್ಬೊಬ್ರು ಯೂಟ್ಯೂಬರ್ ಆಗ್ತಿದ್ದಾರೆ. ಹಂಗಾಗಿ ನಮ್ಮ ಅನಿಸಿಕೆಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೋದಷ್ಟೇ, ನಿಮ್ಗೆಲ್ರಿಗೂ ನಾವು ಇದೇ ಮಾಡಿ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಯಾಕೆಂದ್ರೆ ನಮ್ಮದು ಇನ್ನೊಂದು ಚಾನಲ್ ಇದೆ ಸಿನಿಮಾ ಬಗ್ಗೆ, Umesh Cinema Guide ಅಂತ, ಇದು ಕ್ವಿಜ್ ಗೈಡು. ಹಿಂಗೆ ಅವ್ರವ್ರ ಟ್ಯಾಲೆಂಟ್ ಅವ್ರವ್ರಿಗೆ. ಹಂಗಾಗಿ ನೋಡಿ, ಬನ್ನಿ ಎಲ್ಲರೂ ಯೂಟ್ಯೂಬ್ ಮಾಡಿ. ಒಳ್ಳೆ ಅಂದರೆ ನಿಮಗೆ ಕೆಲಸ ಬಿಟ್ಟು ಮಾಡಿಬಿಡಿ, ಯಾರೇ ಆಗಲಿ ಕೆಲಸ ಮಾಡ್ಕೊಂಡು ಮಾಡಿ.
ಕೆಲಸ ಮಾಡ್ಕೊಂಡು ಮಾಡಿ,
ಇದರಲ್ಲಿ ನಿಮ್ಗೆ ಒಂದು ರೇಂಜ್ ಅರ್ನಿಂಗ್ ಶುರು ಆಯ್ತು ಅಂದ್ರೆ ಆಮೇಲೆ ಬೇಕಾದ್ರೆ ಕೆಲಸ ಬಿಡೋದು ಇನ್ನೊಂದು ಮಾಡಿ. ಮತ್ತು ನಾನು ಯೂಟ್ಯೂಬಲ್ಲೇ ಯೂ <coughs> ನಾನು ಯೂಟ್ಯೂಬರ್ ಆಗ್ತೀನಿ, ನನ್ಗೆ ಒಳ್ಳೊಳ್ಳೆ ಪೇಮೆಂಟ್ ಬರುತ್ತೆ ಅಂತ ಮೊದಲೇ ಏನೇನೋ ತೊಗೊಳಕ್ಕೆ ಹೋಗ್ಬೇಡಿ, ಸಾವಿರಾರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ.
ಮಾಡಬೇಡಿ.
ನಿಮ್ಮ ಹತ್ರ ಇರೋ ಮೊಬೈಲು ಒಂದು ಚಿಕ್ಕ ಪುಟ್ಟದೇನೋ ಒಂದು ಟ್ರೈಪಾಡು, ಗಿಂಬಲ್ಲು, ಇಲ್ಲ ಒಂದು ಲೈಟಿಂಗು, ಏನೋ ಚಿಕ್ಕ ಪುಟ್ಟದು ಒಂದು ಎರಡು ಮೂರು ಸಾವಿರದಲ್ಲಿ ಕೆಲಸ ಆಗ್ಬಿಡ್ಬೇಕು ಅಂಥದ್ದೇನಾದ್ರು ತೊಗೊಂಡು ಶುರು ಮಾಡಿ. ನಿಮ್ಗೆ ಅರ್ನಿಂಗ್ ಆಗಿ ಮಂತ್ಲಿಗೆ ಒಂದು ಇಷ್ಟಿಟ್ಟು ಪ್ರತಿ ತಿಂಗಳು ಇಷ್ಟಿಟ್ಟು ಬರ್ತಾ ಇದೆ ಅಂತಂದಾಗ ಅವಾಗ ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಮೊದಲೇನೆ ಭ್ರಮಾಲೋಕದಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅದೇ ಕೆಲಸ ನಾವು ಎರಡು ಚಾನಲಲ್ಲಿ ಅರ್ನಿಂಗ್ ಶುರು ಮಾಡಿದ್ರು ಅದೇ ಕೆಲಸ ಮಾಡಿದ್ವಿ. ಇವತ್ತಿಗೂ ನಾವು ಯೂಟ್ಯೂಬ್ಗೋಸ್ಕರ ನಮ್ಮ ಹತ್ರ ಇರೋ ಮೊಬೈಲ್ ಬಿಟ್ಟರೆ ಬೇರೆ ಟ್ರೈಪಾಡು, ಲೈಟು ಗೀಟು ಅಂತ ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿರ್ಬೋದು, ಕರೆಕ್ಟಾ?
ಅಷ್ಟೇ ಅಷ್ಟೇ.
ಅದ್ರ ಮೇಲೆ ನಾವು ಯಾವುದು ದೊಡ್ಡ ವಸ್ತು ತೊಗೊಂಡಿಲ್ಲ. ಗಿಂಬಲ್ ಏಳು ಎಂಟು ಸಾವಿರ ರೂಪಾಯಿ ಇದೆ, ಇವತ್ತಿಗೂ ನಾವು ಗಿಂಬಲ್ ತೊಗೊಂಡಿಲ್ಲ. ಹಂಗಾಗಿ ಯಾರು ಮೊದಲೇನೆ ಭ್ರಮಾಲೋಕದಲ್ಲಿ ಇದ್ಕೊಂಡು ಯೂಟ್ಯೂಬಿಂದ ಅಷ್ಟು ಮಾಡ್ಬೋದು, ಫೇಸ್ಬುಕ್ಕಿಂದ ಇಷ್ಟು ಮಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಮಾಡ್ಬೋದು ಅಂತ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಿಮ್ಮ ಹತ್ರ ಇರೋ ವಸ್ತುಗಳಿಂದನೇ ಶುರು ಮಾಡಿ. ನಿಮ್ಗೆ ಒಳ್ಳೆ ಅರ್ನಿಂಗ್ ಶುರು ಆಯಿತು ಅಂದರೆ ಮಾಡಿ, ಅದರಲ್ಲಿ ಏನಿಲ್ಲ. ಅವಾಗ ಎಷ್ಟು ಬೇಕಾದ್ರೆ ಧೈರ್ಯವಾಗಿ ಮಾಡಿ, ಬರುತ್ತೆ ದುಡ್ಡು ಅದು. ನೋಡಿ ಫ್ರೆಂಡ್ಸ್, ನಿಮ್ಗೆ ತೋರ್ಸೋಕ್ಕೋಸ್ಕರ ಬ್ಯಾಂಕಿಗೆ ಹೋಗಿ, ಇವಾಗಿನ ಕಾಲದಲ್ಲಿ ಬ್ಯಾಂಕಿಂದ ಡ್ರಾ ಮಾಡೋ ಅವಶ್ಯಕತೆ ಇಲ್ಲ, ಬ್ಯಾಂಕಿಗೆ ಹೋಗಿ ಡ್ರಾ ಮಾಡಿದ್ದೀವಿ. ಏನಕ್ಕೆ ಅಂತಂದ್ರೆ ಸುಮ್ಮನೆ ಒಂದು ತೋರ್ಸೋಣ, ಸುಮ್ಮನೆ ಏನೋ ಹೇಳ್ಬಿಡ್ಬೋದು ಇವರು. ನಾವು ಮಧ್ಯಲ್ಲೂ ಸ್ಕ್ರೀನ್ ಶಾಟ್ಗಳು ಅಕೌಂಟಿಗೆ ಬಂದಿರೋದೆಲ್ಲ ಹಾಕಿರ್ತೀನಿ, ಆದರೂ ಒಂದು ಸತಿ ಸುಮ್ಮನೆ ಏನೋ ಒಂದು ತೋರ್ಸೋಣ ಅನ್ನೋ ಕಾರಣಕ್ಕೆ ಡ್ರಾ ಮಾಡ್ಕೊಂಬಂದಿದ್ದೀವಿ. ನಮಗೆ ಬಂದಿರೋ ಅಮೌಂಟು ಹನ್ನೊಂದುವರೆ ಸಾವಿರ ನೋಡಿ ಇಲ್ಲಿದೆ. ಮೇಡಮ್ ಅವ್ರ ಕೈ ಕೊಟ್ಬಿಡ್ತೀನಿ. ಇದೇ ಥರ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಸಂಪಾದನೆ ಆಗಲಿ ಅಂತ ಅಂದ್ಕೊಂಡು ನೀವೆಲ್ಲ ಹರಸಿ ಹಿಡ್ಕೊ ನಮ್ಮನ್ನು, ನಮ್ಮ ವಿಡಿಯೋಗಳು ನೋಡಿ, ನಮ್ಮನ್ನು ಆ ವಿಡಿಯೋಗಳು ನೋಡೋ ಮುಖಾಂತರ ನಮ್ಮನ್ನು ಬೆಳೆಸಿ.
ಹಾರಿಸಿ ಹಾರೈಸಿ.
ಕಾಣುತ್ತಾ? ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತುಂಬ ದೊಡ್ಡದಾಯ್ತು ಅನಿಸುತ್ತೆ, ನೋಡ್ತೀನಿ ಎಷ್ಟಾಗುತ್ತೋ ಶಾ ಎಡಿಟಿಂಗ್ನಲ್ಲಿ ಶಾರ್ಟ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆ ತುಂಬ ದೊಡ್ಡದಾದರೆ ನೋಡೋಕೆ ನಿಮಗೂ ಬೋರ್ ಆಗುತ್ತೆ. ಓಕೆ, ನಿಮಗೆಲ್ಲ ನಮ್ಮ ಥರನೇ ಖುಷಿ ಆಯಿತು ಅನ್ಕೋತೀನಿ. ಯಾಕೆ ಅಂತಂದರೆ ನಾವು middle class low class people ಹೆಂಗೆ ಅಂದರೆ, ನಮ್ಮಿಂದ ಬೇರೆಯವ್ರಿಗೆ ಏನಾದರೂ ಒಂದು ಹೆಲ್ಪ್ ಆದರೆ ಅವ್ರಿಗಾಗೋಷ್ಟು ಖುಷಿ ನಮಗೂ ಆಗುತ್ತೆ. ಅದೇ middle class low class people ಅವರ ಮೆಂಟಾಲಿಟಿ.
ಮೆಂಟಾಲಿಟಿ.
ಅದೇ ಸಾಹುಕಾರರಿಗೆ ಈಗಿರಲ್ಲ. ಅವ್ರಿಗೆ ನೋಡಿ, ಇದು ಈ ದುಡ್ಡು ಬಂದಿರೋದು ನಿಮ್ಮಿಂದ, ಈಗ ನಮ್ಗೆಷ್ಟು ಖುಷಿ ಆಗಿದೆ, ನಿಮಗೂ ಅಷ್ಟೇ ಖುಷಿ ಆಗುತ್ತೆ ಅನ್ಕೋತೀನಿ.
ಅದೇ ಇಷ್ಟು ದಿನ ನೀವು ಹೇಗೆ ನಮ್ಗೆ ಪ್ರೋತ್ಸಾಹ ನೀಡಿ ಬೆಳೆಸಿದೀರಾ, ನಮ್ಮ ವಿಡಿಯೋಗಳನ್ನ ನೋಡಿದೀರಾ, ಅದೇ ತರ ಇನ್ ಮುಂದೆ ನಾವು ಮಾಡೋ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ಬೇಕು ಅನ್ಕೊಂಡಿದೀವಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಆ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟು ಹೀಗೆ ಇರ್ಲಿ ಅಂತ ಅನ್ಬಿಟ್ಟು ಕೇಳ್ಕೊಂತ ಇದೀವಿ.
ಮತ್ತೆ ನಾವೇನಾರು ಮಾಡಿದ್ರೆ ಅದರಲ್ಲಿ ಸರಿ ಇಲ್ಲ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ಕಮೆಂಟ್ ಮೂಲಕ
ಮತ್ತೆ ನಾವು ಬೇರೆ ಏನು ಮಾಡ್ಬೋದು, ನಿಮ್ಗೆ ಏನು ಇಷ್ಟ ಆಗುತ್ತೆ, ಯಾವ ಥರ ಕಂಟೆಂಟ್ಗಳು ಬೇರೆ ಏನಾದರೂ ಕಾಮಿಡಿ ಸ್ಕಿಟ್ಗಳು ಮಾಡಿದ್ರೆ ಇಷ್ಟ ಆಗುತ್ತಾ, ಬೇರೆ ಏನಾದರೂ ಮಾಡಿದ್ರೆ, ಇಲ್ಲಾಂದರೆ ಇದೇ ಚಾನಲ್ನ ಈ ಬಡವರು ಕೈಲಾಗದವ್ರಿಗೆ ಏನಾದರೂ ಹೆಲ್ಪ್ ಮಾಡೋ ಥರ ಮಾಡಿದ್ರೆ ಇಷ್ಟ ಆಗುತ್ತಾ, ಆ ಥರ ನಿಮ್ಗೆ ಏನಾರು ಅನ್ಸೋದು ತಿಳಿಸಿ, ನಾವು ಅದನ್ನೂ ಮಾಡ್ತೀವಿ.
ಇಷ್ಟ ಆಗತ್ತಾ
ಯಾಕೆಂದ್ರೆ ಕೆಲವರು ಎಷ್ಟೋ ಜನ ಇವತ್ತು ತುಂಬ ಕಷ್ಟದಲ್ಲಿರೋ ಜನಗಳಿರ್ತಾರೆ, ಅವ್ರಿಗೆ ಚಿಕ್ಕ ಪುಟ್ಟ ಹೆಲ್ಪ್ ಸ್ಟಾರ್ಟಿಂಗ್ನಲ್ಲಿ ನಾವು ಚಿಕ್ಕ ಪುಟ್ಟದ್ ಮಾಡ್ಕೊತ ಹೋದ್ರೆ ಅದು ಹಂಗೆ ದೊಡ್ಡದು ಮಾಡ್ತಾ ಹೋಗ್ಬೋದು. ಸ್ಟಾರ್ಟಿಂಗಲ್ಲೇ ದೊಡ್ಡದು ಮಾಡೋಕ್ಕಾಗಲ್ಲ, ಯಾಕೆ ನಾವೇನು ಕುಬೇರಲ್ಲ, ನಾವು ಬೇರೆ ಕಡೆ ಕೆಲಸ ಮಾಡ್ಕೊಂಡು ಸಂಸಾರ ನಡೆಸ್ತಾ ಇರೋದು. ಈ ಥರ ನಿಮ್ಗೆ ಏನೇ ಬಂದರೂ ಕಮೆಂಟ್ ಮೂಲಕ ತಿಳಿಸಿದ್ರೆ, ಓ ಇದು ಇವ್ರಿಗೆ ಇಷ್ಟ ಆಗುತ್ತೆ ಅಂತ ಗೊತ್ತಾದರೆ ನಾವು ಚೇಂಜ್ ಮಾಡ್ಕೊಂಡು ನಿಮಗೋಸ್ಕರ ವೀಡಿಯೋಗಳು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಮಾಡಕ್ ಪ್ರಯತ್ನ ಪಡ್ತೀವಿ.
ಓಕೆ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಮ್ಮೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಇಷ್ಟು ದಿನ ನಮ್ಮ ವಿಡಿಯೋಗಳು ನೋಡಿರೋರಿಗೆ, ಇನ್ನು ಮುಂದೆ ನೋಡೋರಿಗೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.